ಹ್ಮ್.
ಹಂಗಾಗಿ ಅಂಗಡಿ ಹಾಲು ಎಲ್ಲ ಅಲ್ಲಿ ಇರ್ತದೆ.
ತತ್ತಾಳ ಅವಳೆಯ ಇಲ್ಲ ಬರುವಾಗ.
ಬರ್ತಿರ್ಕ ಬಂದಿರ್ತಾರೆ, ನಾವು ಕುಯ್ಯೋದು ತರ್ತೀವಿ.
ಈ ಅಂತಲ್ಲ ಈಶಾನ್ಯ, ನೀವು ಒಂದ್ ಚಪ್ಪಲಿ ಇಟ್ರೆ ಅವು ಇದು ಹೋಗ್ತಾ ಇರ್ತದೆ ಅಂತಲ್ಲ. ಮತ್ತೆ ಅಲ್ಲೂ ಅಂಗಡಿ.
ಹ್ಞೂ. ಅವ್ರು ಕುರಿ ಅಲ್ವಲ್ಲ, ಮತ್ತೆ ಅಂಗಡಿ ತರ್ತಾರೆ.
ಎಲ್ರೂ ಹೇಳ್ತಾರೆ.
ಪ್ರತಿ ಸ್ಟೋರಿಯಲ್ಲಿ ಹೊಸ ಲುಕ್, ಎಂಥ ಅಬ್ಬರ!
ಕೂಲ್ ಆಗುತ್ತಾ ವಾಲೆಟ್ ಖಾಲಿ ಮಾಡ್ಬೇಕಾಯ್ತು.
ಇದು ವಾಕಲ್ಲ, ಇದು ಬ್ರಾಕ್ ಜನರೇಷನ್.
ಛೀ ಸಳ ಕುಡ್ಗಲ ಕಿಚಿ ಜುಡುಕ್ಲ.
ಜೊತೆಯಲಿ ನೀನಿದ್ದರೆ.
ಯಾರೆಲ್ಲ ಬಿಗ್ ಬಾಸ್ಗೆ ವೋಟ್ ಹಾಕಿ, ಸಾರಿ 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 ಸಾರಿ. ಗಿಲ್ಲಿ.
ಭಾರತಿ ಏನ್ ಮಾಡ್ತಿದೀಯ? ಭಾರತಿ ಏನ್ ಮಾಡ್ತಿ ಭಾರತಿ ಏನ್
ಹಾಯ್ ಹಲೋ, ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಗಿಲ್ಲಿ ನಟನೇ ವಿನ್ ಆಗೋದು ಅಂತ. ಈ ಸಲ ಗಿಲ್ಲಿ ನಟನೇ ಬರೋದು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಆದರೂ ಕಲರ್ಸ್ ಕನ್ನಡದಲ್ಲಿ ತಮ್ಮ ಫಾರ್ಮಾಲಿಟೀಸ್ನ ಮಾಡ್ತಾವ್ರೆ, ನಿಧಾನಗತಿಯಲ್ಲಿ ತೋರಿಸ್ತಾ ಇದ್ದಾರೆ. ನೋಡೋಣ, ಯಾರೆಲ್ಲ ಕಾಯ್ಕೊಂಡಿದ್ದೀರಾ ಗಿಲ್ಲಿ ಜೊತೆ, ಗಿಲ್ಲಿ ನಟನ ಜೊತೆ ಕಮೆಂಟ್ ಮಾಡಿ. ಅವನ ಬಗ್ಗೆ ಆರಾಮಾಗಿ ಕೂತ್ಕೊಂಡು ಮಾತಾಡೋಣ. ಇವತ್ತು ಬಿಗ್ ಬಾಸ್ ಸೀಸನ್ ಟ್ವೆಲ್ರ ನಡೀತಾ ಇದೆ.
ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾತಾರೆ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಇಡೀ ಕರ್ನಾಟಕ ಕಾದು ಕುಳಿತಿದೆ. ನಮ್ಮ ಚಿಕ್ಕಮಗಳೂರಲ್ಲೂ ಸಹ ಎಲ್ಲ ಕಡೆನೂ ಗಿಲ್ಲಿ ನಟನ ಪೋಸ್ಟು ರನ್ನಿಂಗ್ ಆಗ್ತಾ ಇದೆ. ಬನ್ನಿ, ಹಾಗೆ ಸ್ವಲ್ಪ ಮಾತುಕತೆ. ನೀವು ಯಾರಿಗೆಲ್ಲ ವೋಟ್ ಮಾಡಿದ್ದೀರಾ ನನಗಂತೂ ಗೊತ್ತಿಲ್ಲ, ನಾನಂತೂ ವೋಟ್ ಮಾಡಿದ್ದೀನಿ. ನಿಮ್ಮ ಎದುರಿಗೆ ಕಾಣ್ತಾ ಇದೆಯಲ್ಲ ಅದೇ ವ್ಯಕ್ತಿಗೆ ನಾನು ವೋಟ್ ಮಾಡಿದ್ದೀನಿ. ನೀವು ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಹೇಗೆ ಅನಿಸ್ತಾ ಇದೆ ಗಿಲ್ಲಿ ನಟನ ಆಟ? ಎಷ್ಟು ಖುಷಿ ತಂತು? ಅದು ಸಾಂಗ್ ಇದೆಯಲ್ಲ, ಆ ಕಡೆ ಇರೋಳು ದೊಡ್ಡವ, ಈ ಕಡೆ ಇರೋಳು ಚಿಕ್ಕವ, ಮಧ್ಯದಲ್ಲಿ ಗಿಲ್ಲಿ ನಟ. ಹೇಳಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇವತ್ತು ಟಾಪಿಕ್ಕು ಏನಿಲ್ಲ, ಲೈವ್ ಮಾಡಬೇಕು ಅನ್ನಿಸ್ತು, ಲೈವ್ ಮಾಡ್ತಾ ಇದ್ದೀನಿ. ಯಾರು ವಿನ್ ಆಗ್ತಾರೆ ನಿಮ್ಮ ಪ್ರಕಾರ ತಿಳಿಸಿ. ನಾಯಿನೂ ಸಹ ಹೇಳ್ತಾ ಇದೆ, ಸ್ವಾಗತ ಮಾಡ್ತಿದೆ, ಗೆಲ್ಲೋದು ಗಿಲ್ಲಿ ನಟ ಅಂತ. ಇದೀಗ ಬಂದಂತಹ ಬಿಸಿ ಬಿಸಿ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಟಾಪ್ ನಾಲ್ಕರಲ್ಲಿ ಒಬ್ಬರು ಹೋಗಾಯಿತು. ಅದು ಲೇಡಿ ಅಂತ ಹೆಸರು ಬರ್ತಾ ಇದೆ.
ರಂಜಿತ, ಹೇಳಿ.
ಏನ್ರಿ? ಹ್ಞೂ ಹೇಳ್ತೀನಿ ನೋಡ್ರಿ.
ಸಪೋಟ ಕಟ್ ಮಾಡ್ಕೊಡ್ಲಾ?
ಏನ?
ಸಪೋಟ.
ಹ್ಞೂ ಕಟ್ ಮಾಡ್ರಿ ನೋಡೋಣ ಹೆಂಗಿತ್ತು.
ನೀರಂಗ ಸದ್ಯಕ್ಕೆ ಸಿಗಲ್ಲ.
ಹಾಂ
ನೀರು
ಹಾಂ ಹಾಂ
ಎಲ್ಗೋಯ್ತಿ ಈಗ?
ಸ್ಕೂಲ್ ಹತ್ರಕ್ಕೆ ಹೋಯ್ತೆ.
ಎರಡು ಮೊಬೈಲ್ನು ಇಟ್ಕೊಂಡೋಯ್ತಿ. ನಾನು ಹಾಕ್ಯಣ ಅಂದ್ರೆ ಇಲ್ಲ.
ಹ್ಞೂ ಮಂಕ
ಹ್ಮ್ ತಗ, ತಿನ್ಬೇಕಿದು ಒಳ್ಳೇದು. ಬ್ಲಡ್ ಪರ್ಸೆಂಟೇಜ್ ಎಲ್ಲ ಇರೋದು. ಜಯಂತಿಯರ್ಗೂ ಕೊಟ್ಟಿಲ್ಲ, ಹಂಗ್ ತಂದಿದ್ದೆ. ಬೇಕಾ? ಕಟ್ ಮಾಡೋದು ಇನ್ನೊಂದು.
ಬೇಡ ಕಣ್ರಿ.
ಬೆಳಗಿಂದ ಮೊಬೈಲ್ ಸಲುವಾಗಿ ಕೂತು ಕೂತು ಸೊಂಟ ಬಿದ್ದು. ಮಿಕ್ಸಿ ಮ್ಯಾಗ ಇಡ್ತಾರೇನ ಬಾರದ ಪಾತ್ರೆ ಅದು ಬಾರದ.
ಹಾಯ್ ಹಲೋ ನಮಸ್ಕಾರ. ಹೊಸಡಿಕೆ ಬಡ್ಡಿ ಮಗ ನಾವು ಕತೆ. ಹೈ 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 ತಂದಾನಿ ನಾನು ತಾನಿ ನಂದಾನು ಬಿಗ್ ಬಾಸ್ ಬಂದಾನು ತಾನಿ ನಂದ. ಅಂತೂ ಇಂತೂ ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಲ್ಲ ನೋಡ್ತಾ ಇದ್ದೀರಾ. ದಿಂದ ಯಾರು ಗೆಲ್ತಾರೆ ಗೆಲ್ತಾರೆ ಅಂತ ಆಲ್ಮೋಸ್ಟ್ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ ಯಾರು ಗೆಲ್ತಾರೆ ಅಂತ. ನೋಡಿ, ಜಾಸ್ತಿ ಹೊತ್ತು ಕಾಯಬೇಡಿ, ಒಳ್ಳೆ ಊಟ ಮಾಡಿ ನಿದ್ದೆ ಮಾಡಿ. ಗೆಲ್ಲೋದು ಯಾರು ಅಂತ ಗೊತ್ತಾದ್ಮೇಲೆ ಸುಮ್ಮನೆ ಕಾಯೋದು ವೇಸ್ಟ್ ಅಲ್ವಾ?
ಬನ್ನಿ, ನಿಮ್ಮ ಫೇವ್ರೆಟ್ ಕಂಟೆಂಟ್ ಯಾರಾಗಿದ್ರು ಕಂಟೆಸ್ಟೆಂಟ್? ಹಾಂ, ಮಾತಿಲ್ಲ ಕಥೆಯಿಲ್ಲ. Big boss season ಹನ್ನೆರಡರ ವಿನ್ನರ್ ಯಾರು ಆಗ್ಬಹುದು? ಯಾರು? ಹ್ಮ್ ಬನ್ನಿ ಮಾತಾಡುವ ನಿಮ್ಮ ಜೊತೆ.
ಇಲ್ಲ ಬ್ರದರ್, ನಾನು ಇವಾಗ ಮನೆಗೆ ಹೋಗ್ತಿದ್ದೀನಿ. ಹಾಂ, ಗೊತ್ತಿಲ್ಲ, ಕೇಳ್ತೀನಿ ಒಂದು ಹತ್ತು ನಿಮಿಷ. ಹ್ಞೂ ಹ್ಞೂ ಈತ ನಂಬರ? ಹಾಂ, ಸರಿ. ಇಲ್ಲಾಂದ್ರೆ ಇನ್ನೊಂದು ಐದು ಹತ್ತು ನಿಮಿಷ ಹೋಗ್ತೀನಿ, ಕೊಡ್ತೀನಿ. ಕೊಡ್ಲಾ?
ಹ್ಮ್ ಹೇಳ್ತೀನಿ ತ.
ಹೇಳ್ತೀನಿ.
ಹ್ಞೂ ಹ್ಞೂ ಹೇಳ್ತೀನಿ ತ. ಭ್ರಮೆ. Hello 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 season ಹನ್ನೆರಡು ನೀವೆಲ್ಲ ನೋಡ್ತಾ ಇರ್ಬೋದು. ಬಿಗ್ ಬಾಸ್ ನೋಡ್ತಿರ್ತೀರ, ಯಾರು ನೋಡ್ದಂಗಿರಲ್ಲ, ಆದರೂ ನಾನು ನೋಡ್ತಿಲ್ಲ ಅಷ್ಟೆ.
ನಾನು ಯಾಕಪ್ಪ ಬಿಗ್ ಬಾಸ್ ನೋಡ್ದಲೆ ನಾನು ಇಲ್ಲಿ ಕೂತ್ಕೊಂಡು ಲೈವ್ ಮಾಡ್ಕೊಂಡು ಕೂತಿದ್ದೀನಿ ಅಂದರೆ ಆಲ್ಮೋಸ್ಟ್ ಗೊತ್ತಾಗೋಗಿದೆ ಯಾರು ಗೆಲ್ತಾರೆ ಅಂತ. ಹಾಗಾಗಿ ನಾನು ಬಿಗ್ ಬಾಸ್ ಗೊತ್ತಿಲ್ಲ, ಗೊತ್ತು ಇಂಥ ವ್ಯಕ್ತಿನೇ ಗೆಲ್ಲೋದು, ಇವನೇ ಟಾಪಲ್ಲಿ. ಆದ್ರೂ ಇವರು ಫಾರ್ಮಾಲಿಟೀಸು ನಡೆಸ್ತಾನೆ ಇದ್ದಾರೆ. ಎಲ್ಲ ಕಡೆ ಸೆಲೆಬ್ರೇಷನ್ ಶುರು ಆಗಿದೆ. ಹೇಳಿ, ನಿಮ್ಮ ಪ್ರಕಾರ ಗೆಲ್ಲೋದು ಯಾರು? ನನ್ನ ಪ್ರಕಾರ ಗಿಲ್ಲಿ. ಆಲ್ಮೋಸ್ಟ್ ನಲವತ್ತೈದು ಕೋಟಿ ಆರು. ಹ್ಮ್ ನೋಡಿ ಎಲ್ಲೆಲ್ಲಿಂದ ಯಾವ ರೀತಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಜನ ಅಂದರೆ, ಯಾವಾಗ ಕೈ ಎತ್ತುತ್ತಾರೋ ಅವಾಗ ಕಿರ್ಚಾಟ ಶುರು ಆಗ್ಬಿಡುತ್ತೆ. ಅವಾಗ ನಾನು ಈಗ ಸ್ಕ್ರೀನ್ ಕಾಸ್ಟ್ ಹಾಕ್ತೀನಿ, ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಿಗ್ ಬಾಸ್ ಹೋರಾಟ ನಡೀತಾ ಇದೆ, ಗೆಲ್ಲೋದು ಯಾರು, ಯಾವ್ಯಾವ ಫ್ಯಾನ್ಸ್ ಮೇಲೆ ಲಾಠಿ ಚಾರ್ಜ್ ಆಗ್ತಿದೆ ನೋಡೋಣ ಬನ್ನಿ. ಈಗ ಇನ್ನೊಂದು ಹೊಸ ಲೈವ್ ಶುರು ಮಾಡ್ತಾ ಇದೀನಿ, ಬನ್ನಿ.